ಸಂಚಿಕೆ ಐದಕ್ಕೆ ಸ್ವಾಗತ. ಇಂಗ್ಲೆಂಡಿನ ನಾರ್ಮನ್ ವಿಜಯದ ತನಕ ವೇಲ್ಸ್ ಬಹುಪಾಲು ಆಂಗ್ಲೋ ಸ್ಯಾಕ್ಸನ್ ಸಾಮ್ರಾಜ್ಯಗಳಿಂದ ಸ್ವತಂತ್ರವಾಗಿ ಉಳಿಯಿತು. ಆದಾಗ್ಯೂ ಕೆಲವು ವೆಲ್ಶ್ ರಾಜರು ಕೆಲವೊಮ್ಮೆ ಬ್ರೆಟ್ವಾಲ್ಡಾವನ್ನು ಒಪ್ಪಿಕೊಂಡರು. ಇಂಗ್ಲೆಂಡಿನ ನಾರ್ಮನ್ ವಿಜಯದ ನಂತರ, ಆದಾಗ್ಯೂ, ಕೆಲವು ನಾರ್ಮನ್ ಪ್ರಭುಗಳು ವೇಲ್ಸ್ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದರು. ಅವರು ಇಂಗ್ಲೆಂಡ್ನ ನಾರ್ಮನ್ ರಾಜರ ಆಧಿಪತ್ಯವನ್ನು ಒಪ್ಪಿಕೊಂಡರು, ಆದರೆ ಗಣನೀಯ ಸ್ಥಳೀಯ ಸ್ವಾತಂತ್ರ್ಯದೊಂದಿಗೆ ಅದರ ಭಾಗಗಳನ್ನು ವಶಪಡಿಸಿಕೊಂಡರು ಮತ್ತು ಆಳಿದರು. ಹಲವು ವರ್ಷಗಳಲ್ಲಿ ಈ ಮಾರ್ಚರ್ ಲಾರ್ಡ್ಸ್ ವೇಲ್ಸ್ ಅನ್ನು ಹೆಚ್ಚು ಹೆಚ್ಚು ವಶಪಡಿಸಿಕೊಂಡರು. ವಿವಿಧ ವೆಲ್ಶ್ ರಾಜಕುಮಾರರ ನೇತೃತ್ವದ ಗಣನೀಯ ಪ್ರತಿರೋಧದ ವಿರುದ್ಧ, ಅವರು ಇಂಗ್ಲೆಂಡ್ನ ನಾರ್ಮನ್ ರಾಜರ ಆಧಿಪತ್ಯವನ್ನು ಹೆಚ್ಚಾಗಿ ಒಪ್ಪಿಕೊಂಡರು. ಎಡ್ವರ್ಡ್ I ಲೀವೆಲಿನ್ ಎಪಿ ಗ್ರುಫುಡ್ ಅನ್ನು ಸೋಲಿಸಿದನು ಮತ್ತು ಒಂದು ಸಾವಿರದ ಇನ್ನೂರ ಎಂಬತ್ತೆರಡು ರಲ್ಲಿ ವೇಲ್ಸ್ ಅನ್ನು ಪರಿಣಾಮಕಾರಿಯಾಗಿ ವಶಪಡಿಸಿಕೊಂಡನು. ಅವನು ಒಂದು ಸಾವಿರದ ಮುನ್ನೂರ ಒಂದು ರಲ್ಲಿ ತನ್ನ ಉತ್ತರಾಧಿಕಾರಿ, ಭವಿಷ್ಯದ ಎಡ್ವರ್ಡ್ ಎರಡು ಗಾಗಿ ಪ್ರಿನ್ಸ್ ಆಫ್ ವೇಲ್ಸ್ ಎಂಬ ಬಿರುದನ್ನು ರಚಿಸಿದನು. ಎಡ್ವರ್ಡ್ I ರ ವಿಜಯವು ಕ್ರೂರವಾಗಿತ್ತು ಮತ್ತು ನಂತರದ ದಮನವು ಭವ್ಯವಾದ ವೆಲ್ಶ್ನಂತೆ ಗಣನೀಯವಾಗಿತ್ತು. ಕಾನ್ವಿ, ಹಾರ್ಲೆಚ್ ಮತ್ತು ಕೆರ್ನಾರ್ಫೋನ್ನಂತಹ ಕೋಟೆಗಳು ದೃಢೀಕರಿಸಿ. ಎಡ್ವರ್ಡ್ ಮೂರು ಫ್ರಾನ್ಸ್ನ ಸಿಂಹಾಸನಕ್ಕೆ ಹಕ್ಕು ಸಾಧಿಸಿದ ಮೊದಲ ಇಂಗ್ಲಿಷ್ ರಾಜ. ಅವನ ಹಕ್ಕೊತ್ತಾಯದ ಅನ್ವೇಷಣೆಯು ನೂರು ವರ್ಷಗಳ ಯುದ್ಧಕ್ಕೆ ಕಾರಣವಾಯಿತು, ಸಾವಿರದ ಮುನ್ನೂರ ಮೂವತ್ತೇಳು ರಿಂದ ಸಾವಿರದ ನಾನೂರ ಐವತ್ಮೂರು, ಇದು ಹೌಸ್ ಆಫ್ ಪ್ಲಾಂಟ್ಜೆನೆಟ್ನ ಇಂಗ್ಲೆಂಡ್ನ ಐದು ರಾಜರನ್ನು ಕ್ಯಾಪೆಟಿಯನ್ ಹೌಸ್ ಆಫ್ ವ್ಯಾಲೋಯಿಸ್ನ ಫ್ರಾನ್ಸ್ನ ಐದು ರಾಜರ ವಿರುದ್ಧ ಕಣಕ್ಕಿಳಿಸಿತು. ಯುದ್ಧದ ಸಮಯದಲ್ಲಿ ಎಲ್ಲಾ ಕಡೆಯಿಂದ ವ್ಯಾಪಕವಾದ ನೌಕಾ ದಾಳಿಯನ್ನು ನಡೆಸಲಾಯಿತು, ಸಾಮಾನ್ಯವಾಗಿ ಡಾರ್ಟ್ಮೌತ್ನ ಜಾನ್ ಹಾಲೆ ಅಥವಾ ಕ್ಯಾಸ್ಟಿಲಿಯನ್ ಪೆರೋ ನಿನೊ ಅವರಂತಹ ಖಾಸಗಿ ವ್ಯಕ್ತಿಗಳನ್ನು ಒಳಗೊಂಡಿತ್ತು. ಇಂಗ್ಲಿಷರು ಹಲವಾರು ವಿಜಯಗಳನ್ನು ಗೆದ್ದರೂ, ಫ್ರೆಂಚರ ಸಂಖ್ಯಾತ್ಮಕ ಶ್ರೇಷ್ಠತೆಯನ್ನು ಮತ್ತು ಗನ್ಪೌಡರ್ ಆಯುಧಗಳ ಅವರ ಕಾರ್ಯತಂತ್ರದ ಬಳಕೆಯನ್ನು ಜಯಿಸಲು ಅವರಿಗೆ ಸಾಧ್ಯವಾಗಲಿಲ್ಲ. ಇಂಗ್ಲೆಂಡ್ ಒಂದು ಸಾವಿರದ ನಾನೂರ ಐವತ್ತು ರಲ್ಲಿ ಫಾರ್ಮಿಗ್ನಿ ಕದನದಲ್ಲಿ ಮತ್ತು ಅಂತಿಮವಾಗಿ ಒಂದು ಸಾವಿರದ ನಾನೂರ ಐವತ್ಮೂರು ರಲ್ಲಿ ಕ್ಯಾಸ್ಟಿಲ್ಲನ್ ಕದನದಲ್ಲಿ ಸೋಲಿಸಲ್ಪಟ್ಟಿತು, ಫ್ರಾನ್ಸ್ನ ಕ್ಯಾಲೈಸ್ನಲ್ಲಿರುವ ಒಂದೇ ಒಂದು ಪಟ್ಟಣವನ್ನು ಮಾತ್ರ ಉಳಿಸಿಕೊಂಡಿತು. ನೂರು ವರ್ಷಗಳ ಯುದ್ಧದ ಸಮಯದಲ್ಲಿ ನಾರ್ಮನ್ ಲಾರ್ಡ್ಸ್ ಮತ್ತು ಅವರ ಆಂಗ್ಲೋ ಸ್ಯಾಕ್ಸನ್ ಪ್ರಜೆಗಳ ನಡುವಿನ ಹಿಂದಿನ ವಿಭಜನೆಯ ಸ್ಥಳದಲ್ಲಿ ಇಂಗ್ಲಿಷ್ ಗುರುತನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸಿತು. ಇದು ಹೆಚ್ಚುತ್ತಿರುವ ರಾಷ್ಟ್ರೀಯತಾವಾದಿ ಫ್ರೆಂಚ್ಗೆ ನಿರಂತರ ಹಗೆತನದ ಪರಿಣಾಮವಾಗಿದೆ. ಅವರ ರಾಜರು ಮತ್ತು ಇತರ ನಾಯಕರು, ಮುಖ್ಯವಾಗಿ ವರ್ಚಸ್ವಿ ಜೋನ್ ಆಫ್ ಆರ್ಕ್, ಜನರನ್ನು ತಮ್ಮ ಉದ್ದೇಶಕ್ಕೆ ಸೆಳೆಯಲು ಸಹಾಯ ಮಾಡಲು ಫ್ರೆಂಚ್ ಗುರುತಿನ ಅಭಿವೃದ್ಧಿ ಪ್ರಜ್ಞೆಯನ್ನು ಬಳಸಿದರು. ವಾರ್ಸ್ ಆಫ್ the roses ಸಾವಿರದ ನಾನೂರ ಐವತ್ತೈದು ರಿಂದ ಸಾವಿರದ ನಾನೂರ ಎಂಬತ್ತೇಳು ಗೆ ಪ್ರವೇಶಿಸುವ ಮೊದಲು ಸಾಮ್ರಾಜ್ಯವು ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯವನ್ನು ಹೊಂದಿತ್ತು. ಹೌಸ್ ಆಫ್ ಲ್ಯಾಂಕಾಸ್ಟರ್, ಇದರ ಹೆರಾಲ್ಡಿಕ್ ಚಿಹ್ನೆ ಕೆಂಪು ಗುಲಾಬಿ, ಮತ್ತು ಹೌಸ್ ಆಫ್ ಯಾರ್ಕ್ ನಡುವಿನ ಸಿಂಹಾಸನವನ್ನು ಸ್ವಾಧೀನಪಡಿಸಿಕೊಳ್ಳುವ ಕುರಿತಾದ ಅಂತರ್ಯುದ್ಧಗಳ ಸರಣಿ, ಅವರ ಚಿಹ್ನೆ ಬಿಳಿ ಗುಲಾಬಿ, ಪ್ರತಿಯೊಂದೂ ಎಡ್ವರ್ಡ್ ಮೂರು ರ ವಂಶಸ್ಥರ ವಿವಿಧ ಶಾಖೆಗಳಿಂದ ನೇತೃತ್ವ ವಹಿಸಿತು.
ಈ ಯುದ್ಧಗಳ ಅಂತ್ಯವು ಹೌಸ್ ಆಫ್ ಯಾರ್ಕ್ನ ಹಿರಿಯ ಮಗಳನ್ನು ಮದುವೆಯಾದ ಹೌಸ್ ಆಫ್ ಲ್ಯಾಂಕಾಸ್ಟರ್ನ ಆರಂಭದಲ್ಲಿ ನ್ಯಾಯಸಮ್ಮತವಲ್ಲದ ಸದಸ್ಯನ ವಂಶಸ್ಥರು ಹೊಂದಿದ್ದ ಸಿಂಹಾಸನವನ್ನು ಕಂಡುಕೊಂಡರು, ಹೆನ್ರಿ ಏಳು ಮತ್ತು ಯಾರ್ಕ್ನ ಎಲಿಜಬೆತ್. ವೇಲ್ಸ್ ಪ್ರತ್ಯೇಕ ಕಾನೂನು ಮತ್ತು ಆಡಳಿತ ವ್ಯವಸ್ಥೆಯನ್ನು ಉಳಿಸಿಕೊಂಡರು, ಇದನ್ನು ಹದಿಮೂರನೇ ಶತಮಾನದ ಕೊನೆಯಲ್ಲಿ ಎಡ್ವರ್ಡ್ I ಸ್ಥಾಪಿಸಿದರು. ಕಿರೀಟಕ್ಕೆ ಊಳಿಗಮಾನ್ಯ ನಿಷ್ಠೆಯನ್ನು ನೀಡಿದ ಮಾರ್ಚರ್ ಲಾರ್ಡ್ಸ್ ಮತ್ತು ಪ್ರಿನ್ಸಿಪಾಲಿಟಿ ಆಫ್ ವೇಲ್ಸ್ ನಡುವೆ ದೇಶವನ್ನು ವಿಭಜಿಸಲಾಯಿತು. ಟ್ಯೂಡರ್ ರಾಜಪ್ರಭುತ್ವದ ಅಡಿಯಲ್ಲಿ, ಹೆನ್ರಿ ಎಂಟು ವೇಲ್ಸ್ನ ಕಾನೂನುಗಳನ್ನು ಇಂಗ್ಲೆಂಡ್ನ ಕಾನೂನುಗಳೊಂದಿಗೆ ಬದಲಾಯಿಸಿದರು, ಸಾವಿರದ ಐನೂರ ಮೂವತ್ತೈದು ರಿಂದ ಸಾವಿರದ ಐನೂರ ನಲವತ್ತೆರಡು ರ ವೇಲ್ಸ್ ಕಾಯಿದೆಗಳ ಅಡಿಯಲ್ಲಿ. ವೇಲ್ಸ್ ಅನ್ನು ಇಂಗ್ಲೆಂಡ್ ಸಾಮ್ರಾಜ್ಯಕ್ಕೆ ಸೇರಿಸಲಾಯಿತು ಮತ್ತು ಇನ್ನು ಮುಂದೆ ಇಂಗ್ಲೆಂಡ್ ಸಂಸತ್ತಿನಲ್ಲಿ ಪ್ರತಿನಿಧಿಸಲಾಯಿತು. ಒಂದು ಸಾವಿರದ ಐನೂರ ಮೂವತ್ತು ರ ದಶಕದಲ್ಲಿ, ಹೆನ್ರಿ ಎಂಟು ಅವರು ಸಾಮ್ರಾಜ್ಯದೊಳಗಿನ ಕ್ಯಾಥೋಲಿಕ್ ಚರ್ಚ್ನ ಅಧಿಕಾರವನ್ನು ಉರುಳಿಸಿದರು, ಪೋಪ್ನನ್ನು ತನ್ನದೇ ಆದ ಇಂಗ್ಲಿಷ್ ಚರ್ಚ್ನ ಮುಖ್ಯಸ್ಥನನ್ನಾಗಿ ಬದಲಾಯಿಸಿದರು ಮತ್ತು ಕ್ಯಾಥೋಲಿಕ್ ಚರ್ಚ್ನ ಭೂಮಿಯನ್ನು ವಶಪಡಿಸಿಕೊಂಡರು, ಇದರಿಂದಾಗಿ ಕ್ಯಾಥೋಲಿಕ್ ಧರ್ಮದ ಬದಲಾವಣೆಯನ್ನು ಸೃಷ್ಟಿಸಲು ಅನುಕೂಲವಾಯಿತು, ಅದು ಕಾಲಾನಂತರದಲ್ಲಿ ಹೆಚ್ಚು ಪ್ರೊಟೆಸ್ಟಂಟ್ ಆಯಿತು. ಇದು ಇಂಗ್ಲೆಂಡ್ ಅನ್ನು ಸ್ಕಾಟ್ಲೆಂಡ್ನೊಂದಿಗೆ ಜೋಡಿಸುವ ಪರಿಣಾಮವನ್ನು ಹೊಂದಿತ್ತು, ಇದು ಕ್ರಮೇಣ ಪ್ರೊಟೆಸ್ಟಂಟ್ ಧರ್ಮವನ್ನು ಅಳವಡಿಸಿಕೊಂಡಿತು, ಆದರೆ ಅತ್ಯಂತ ಪ್ರಮುಖವಾದ ಭೂಖಂಡದ ಶಕ್ತಿಗಳಾದ ಫ್ರಾನ್ಸ್ ಮತ್ತು ಸ್ಪೇನ್ ರೋಮನ್ ಕ್ಯಾಥೋಲಿಕ್ ಆಗಿಯೇ ಉಳಿದಿವೆ. ಐರ್ಲೆಂಡ್ನ ಟ್ಯೂಡರ್ ವಿಜಯ ಅಥವಾ ಮರು ವಿಜಯ ಟ್ಯೂಡರ್ ರಾಜವಂಶದ ಅಡಿಯಲ್ಲಿ ನಡೆಯಿತು. ಒಂದು ಸಾವಿರದ ಐನೂರ ಮೂವತ್ತು ರ ದಶಕದಲ್ಲಿ ಕಿರೀಟದ ಅರ್ಲ್ ಸಿಲ್ಕೆನ್ ಥಾಮಸ್ ಕಿರೀಟದ ವಿರುದ್ಧ ವಿಫಲವಾದ ದಂಗೆಯ ನಂತರ, ಹೆನ್ರಿ ಎಂಟು ಅನ್ನು ಐರ್ಲೆಂಡ್ ಸಂಸತ್ತಿನ ಶಾಸನದ ಮೂಲಕ ಒಂದು ಸಾವಿರದ ಐನೂರ ನಲವತ್ತೆರಡು ರಲ್ಲಿ ಐರ್ಲೆಂಡ್ ರಾಜ ಎಂದು ಘೋಷಿಸಲಾಯಿತು. ಹಿಂದಿನ ಎರಡು ಶತಮಾನಗಳಲ್ಲಿ ದೇಶ. ಒಂದು ಸಾವಿರದ ಐನೂರ ಐವತ್ತೆಂಟು ರಲ್ಲಿ ಫಿಲಿಪ್ ಮತ್ತು ಮೇರಿ ಐ ರ ಆಳ್ವಿಕೆಯಲ್ಲಿ ಕ್ಯಾಲೈಸ್, ಕೊನೆಯ ಉಳಿದ ಭೂಖಂಡದ ಸ್ವಾಧೀನ ಕಳೆದುಕೊಂಡಿತು. ಅವರ ಉತ್ತರಾಧಿಕಾರಿ ಎಲಿಜಬೆತ್ I, ಇಂಗ್ಲೆಂಡ್ನ ಹೊಸ ಮತ್ತು ಹೆಚ್ಚುತ್ತಿರುವ ಪ್ರೊಟೆಸ್ಟಂಟ್ ಚರ್ಚ್ ಅನ್ನು ಏಕೀಕರಿಸಿದರು. ಹೆನ್ರಿ ಎಂಟು ಹಾಕಿದ ಅಡಿಪಾಯದ ಮೇಲೆ ಅವಳು ಸಾಮ್ರಾಜ್ಯದ ನೌಕಾ ಬಲವನ್ನು ನಿರ್ಮಿಸಲು ಪ್ರಾರಂಭಿಸಿದಳು. ಒಂದು ಸಾವಿರದ ಐನೂರ ಎಂಬತ್ತೆಂಟು ರ ಹೊತ್ತಿಗೆ, ಡಚ್ ಬಂಡುಕೋರರಿಗೆ ಇಂಗ್ಲಿಷ್ ಬೆಂಬಲವನ್ನು ನಿಲ್ಲಿಸಲು ಮತ್ತು ಅವಳ ಸ್ಥಾನದಲ್ಲಿ ಕ್ಯಾಥೋಲಿಕ್ ರಾಜನನ್ನು ಸಿಂಹಾಸನದ ಮೇಲೆ ಇರಿಸಲು ಇಂಗ್ಲೆಂಡ್ ಮೇಲೆ ಆಕ್ರಮಣ ಮಾಡಲು ಪ್ರಯತ್ನಿಸಿದ ಸ್ಪ್ಯಾನಿಷ್ ಆರ್ಮಡಾವನ್ನು ಸೋಲಿಸಲು ಅವಳ ಹೊಸ ನೌಕಾಪಡೆಯು ಸಾಕಷ್ಟು ಪ್ರಬಲವಾಗಿತ್ತು. ಸಂಚಿಕೆ ಆರು ಮುಂದುವರಿಯುತ್ತದೆ.